ಸಾಧ್ಯನೇ ಇಲ್ಲ. ನನ್ನ ಸೂರ್ಯ ಮಾತು ಕೊಟ್ಟ ಮೇಲೆ ಯಾವತ್ತೂ ತಪ್ಸೋದಿಲ್ಲ, ಬಂದೇ ಬರ್ತಾರೆ ಅಂತ ನನ್ನ ಅಂತರಾತ್ಮ ಕೂಗಿ ಕೂಗಿ ಹೇಳ್ತಾ ಇದೆ. ಸರಿ, ಅವ್ರು ಬರೋವರೆಗೂ ಅವ್ರಿಗೊಂದು ಸರ್ಪ್ರೈಸ್ ಕೊಡೋದಕ್ಕಾಗಿ ಒಂದು ಕವನ ಬರಿತೀನಿ. ಭೂಮಿಗೆ ಬೆಳಕು ನೀಡುವ ಸೂರ್ಯ ಅಜರಾಮರ ಆಬಾನಿನಲ್ಲಿ ವಿರಾಜಮಾನ, ಸುಮತಿಯ ಬಾಳಲ್ಲಿ ಬೆಳಕು ತುಂಬಿದ ಈ ನನ್ನ ಒಲವಿನ ಸೂರ್ಯ ವಿರಾಜಮಾನ ಈ ನನ್ನ ಪುಟ್ಟ ಹೃದಯದಲ್ಲಿ. ನಿಮ್ಮ ಬರುವಿಕೆಯನ್ನೇ ಎದುರು ನೋಡುತ್ತಿರುವ ಈ ನಿಸರ್ಗದ ಮಡಿಲಲ್ಲಿ.
ಕಲ್ಲು ಸಕ್ಕರೆಯಂತೆ, ಬೆಲ್ಲ ಬೆಳಸಿಯಂತೆ, ಮಾವು ಮಲ್ಲಿಗೆಯಂತೆ, ಹಾಲು ಜೇನಿನಂತೆ ನನ್ನೆದೆಯಲ್ಲಿ ಹರಿಸಿದೆ ಸಂತೋಷದ ಹೊನಲು. ಈ ಕ್ಷಣದ ಬಂದೆ ನಿನ್ನೆದುರಲ್ಲಿ ನಾನು.
ಸೂರ್ಯ, ನೀವು ಇಷ್ಟೊತ್ತು ಎಲ್ಲಿದ್ರಿ?
ಇಲ್ಲೇ ಇದ್ದೆ. ಈ ಬಣ್ಣ ಬಣ್ಣದ ಉದ್ಯಾನವನಗಳಲ್ಲಿ ಅರಳಿರ್ತಕ್ಕಂಥ ಈ ಹೂಗಳನ್ನ ಕಣ್ ತುಂಬಿಕೊಳ್ತಾ ಇದ್ದೆ. ನೀನು ಕವನ ವಾಚಿಸ್ತಾ ಇದ್ದಲ್ಲ, ಆಹಾ, ಇಂಪಾದ ಧ್ವನಿಯಿಂದ ತೇಲಿ ಬರ್ತಾ ಇರುವ ಆ ಕವನನ ಹೃದಯ ತುಂಬಿ ಕೇಳ್ತಾ ಇದ್ದೆ. ಅಂತೂ ಅಮ್ಮವರು ಕವಿತ್ರಿ ಆಗ್ತಾ ಇದ್ದೀರಾ?
ಇಷ್ಟಕ್ಕೆಲ್ಲ ನೀವೇ ಕಾರಣ.
ನಾನು ಹೇಗೆ ಕಾರಣ ಆಗ್ತೀನಿ? ಆ? ಅಲ್ಲ,
ಹೇಗಂದ್ರೆ, ನೀವು ಬರಿತಾ ಇದ್ರಲ್ಲ, ಆ ಒಂದೊಂದು ಪತ್ರವೂ ನನಗೆ ಕವನವಿದ್ದಂತೆ. ಆ ಪತ್ರ ಓದ್ತಾ ಓದ್ತಾ ಈ ನಿಮ್ಮ ಸವಿ ನೆನಪಲ್ಲೇ ಕಾಲ ಕಳೀತಾ ಇದ್ದೆ.
ಹೌದಾ? ಹಾಗಾದ್ರೆ ಆ ಸವಿ ನೆನಪನ್ನ ಈ ನಿನ್ನ ತುಟಿಯಿಂದ ನನ್ ಸ್ವಲ್ಪ ಹಂಚ್ಬಿಡ್ತೀಯಾ?
ಏನ್ರಿ ನೀವು ಇಲ್ಲಿ, ಅದು ಇಷ್ಟೊತ್ತಲ್ಲಿ? ಛೀ.
ಏನಾಗಿದೆ ಇಲ್ಲಿ? ನೋಡಲಿ, ಪ್ರಶಾಂತವಾದ ಸ್ಥಳ, ಹಕ್ಕಿಗಳ ಚಿಲಿಪಿಲಿ ಕಲರವ, ಚಿಗುರು ನಿಂತ ಮಾಮರದಿಂದ ಕೋಗಿಲೆಯ ಧ್ವನಿ ಇಂಪಾಗಿ ತೇಲಿ ತೇಲಿ ಬರ್ತಾ ಇದೆ. ಜಿಂಕೆಗಳು ಚಿನ್ನಾಟ ಮಾಡ್ತಾ ಇವೆ, ನವಿಲುಗಳು ಗರಿಬಿಚ್ಚಿ ನರ್ತನ ಮಾಡ್ತಾ ಇವೆ. ನಮ್ಮಿಬ್ಬರ ಪ್ರಣಯಕ್ಕೆ ಇದೇ ಪ್ರಶಾಂತ ಸುಂದರವಾದ ಸ್ಥಳ. ಏನಂತೀಯ?
ಸೂರ್ಯ, ಈ ನಿಮ್ಮ ವರ್ಣನೆಯನ್ನ ಕೇಳ್ತಾ ಇದ್ರೆ
ಕೇಳ್ತಾ ಇದ್ರೆ
ಬೆಂಕಿಯ ಮುಂದಿರುವ ಬೆಣ್ಣೆ ಕರಗಿದಂತೆ ಕರಗಿ ಹೋಗ್ತೀನೇನೋ ಅನ್ನುವ ಭಯ.
ಅಲ್ಲ ಕಣೆ, ಬೆಣ್ಣೆ ಕರಗಿದಾಗ್ಲೇ ತಿನ್ನೋದಕ್ಕೆ ಸಿಹಿಯಾದ ಶುದ್ಧವಾದ ತುಪ್ಪ ಸಿಗೋದು. ಆ?
ಮಗು ಬಂದ್ಬಿಟ್ರೆ?
ಮಗು ಬರ್ತಾ? ಅಲ್ಲ ಕಣೆ, ನಿನ್ ರಾತ್ರಿನೇ ಮಗುನ ಸ್ಕೂಲ್ ಕಳಿಸ್ತೀನಿ, ನಾವು ನಿತ್ಯ ನೀವು ಬಂದಾಗ ಸೇರೋ ಜಾಗಕ್ಕೆ ಸೇರ್ಬಿಡೋಣ ಅಂತ ಮೆಸೇಜ್ ಕಳಿಸಿ, ಈಗ ಇಲ್ಲಿ ಬಂದ್ರೆ ಏನೇನೋ ನೆಪ ಹೇಳಿ ಆಟ ಆಡಿಸ್ತಾ ಇದೀಯ ನನ್ನ.
ಇಲ್ಲಪ್ಪ, ವರ್ಷದಿಂದ ಸಿಗದೆ ಇರೋ ಈ ನಿಮ್ಮ ಪ್ರೀತಿನ
ಪ್ರೀತಿನ
ಇವತ್ತು ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ.
ಹೌದಾ ಚಿನ್ನ? ಬೇಗ ಅಪ್ಕೊಳ್ಳೆ ನನ್ನ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇಕೋ ಕಾಣೆ ಹೂವಾಯಿತೀಗ. ಜಾನುಡಿಗಳು ವೀಣೆ ಸ್ವರಗಳು ಕಾಣಿರು ಪ್ರೇಯಸಿ ನಾನು, ಕಾಣಿರು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಲಾ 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 ಲಾ, ಆ ಹಾ ಹಾ ಹಾ.
ಬಂದಾಗಿದೆ ಫೋನ್.
मेजर सूर्या, पाकिस्तानी सेना सीमा पर आक्रमण कर रही है। युद्ध की आशंका है। आपको तुरंत निकल जाना चाहिए और ड्यूटी पर रिपोर्ट करना चाहिए। You have been made the commander of this army mission. You should go immediately. Jai Hind.
Yes sir. Jai Hind, Jai Hind. ಯಾಕೆ ಕಣ್ಣಲ್ಲಿ ನೀರು? ಎಲ್ಲ ಕೇಳಿಸ್ಕೊಂಡಿಯಲ್ಲ?
ಹಾ ರೀ.
ನಾನು ಹೋಗ್ಬೇಕು, ಅಳಬಾರ್ದು. ವೀರ ಸೈನಿಕನ ಹೆಂಡತಿಯಾಗಿ ಅಳೋದ? ಅಳಬೇಡ.
ರೀ, ರಜಾ ಹಾಕಿ ಮಕ್ಕಳು ಹೆಂಡತಿ ಜೊತೆ ಖುಷಿಯಾಗಿರ್ಬೇಕು ಅಂತ ನೀವು ಬಂದಾಗ್ಲೆಲ್ಲ ಇದೇ ರೀತಿ ಆಗುತ್ತಲ್ಲ, ಏನ್ರಿ ನನ್ನ ದುರ್ದೈವ?
ಇದು ದುರ್ದೈವ ಅಲ್ಲ ಕಣೆ, ನಮ್ಮ ಸುದೈವ ಅಲ್ಲ ಕಣೆ. ಈ ಮಿಷನ್ಗೆ ನನ್ನನ್ನೇ ಚೀಫ್ ಕಮಾಂಡರ್ ಮಾಡಿದ್ದಾರೆ ನಮ್ಮ ಆಫೀಸರ್. ಇದು ಅವಕಾಶ ಎಲ್ಲರ ಬಾಳಲ್ಲೂ ಬರೋದಿಲ್ಲ ಕಣೆ. ಈ ಯುದ್ಧದಲ್ಲಿ ನಾನು ಆ ಪಾಕಿಸ್ತಾನಗಳನ್ನ ಒದ್ದೋಡಿಸ್ತೀನಿ, ಭಾರತ ಮಾತೆಗೆ ಕೀರ್ತಿನ ಎತ್ತಿ ಹಿಡಿತೀನಿ. ನಾನು ಹೋಗ್ಬೇಕು ಚಿನ್ನ.
ರೀ, ನಮ್ಮ ದೇಶನ ಆಕ್ರಮಣ ಮಾಡಿ ನಮ್ಮ ನೆಲನ ಕಬಳಿಸ್ಬೇಕು ಅಂತಿರೋ ಆ ಪಾಕಿಸ್ತಾನಿಗಳು ಸರಿಯಾದ ಭದ್ರತೆಯನ್ನ ರಕ್ಷಣೆಯನ್ನ ಮಾಡ್ಕೊಂಡೇ ಬಂದಿರ್ತಾರಲ್ವಾ?
ಅದೆಂತಹ ರಕ್ಷಣೆ ಭದ್ರತೆಯನ್ನೇ ಮಾಡ್ಕೊಂಡು ಬಂದಿರ್ಲಿ, ಅದೆಂತಹ ತಂತ್ರ ಕುತಂತ್ರಗಳನ್ನೇ ಮಾಡಿರ್ಲಿ, ಆ ಅಟ್ಟಹಾಸದ ಮೆರಿದರು ಪಾಕಿಸ್ತಾನ ಹುಟ್ಟಡಗಿಸಿ ಮೆಟ್ಟಿ ಬರ್ತೀನಿ. ತಾಯಿನೆಲ್ಲ ಕೀರ್ತಿನ ಹಲಗಲಿ ಬೇಡ ಈ ಹುಲಿನ ಎತ್ತಿ ತೋರಿಸ್ತೀನಿ.
ರೀ, ಶಾಲೆ ಹತ್ರ ಹೋಗಿ ಮಗುನು ಮಾತಾಡ್ಸ್ಕೊಂಡು ಹೋಗ್ಬೋದಿತ್ತಲ್ಲ?
ಬೇಡ ಕಣೆ, ಈಗ ಹೋದ್ರೆ ಮಹೇಂದ್ರ ತುಂಬಾ ಹಠ ಮಾಡ್ತಾನೆ. ನನ್ನ ಮತ್ತೆ ಹೋಗೋದಕ್ಕೆ ಸಮಯ ಆಗ್ಬಿಡುತ್ತೆ. ಮೇಲಾಗಿ ಸ್ಕೂಲ್ ನಡೆಯೋ ಸಮಯ, ನಾವು ಹೋಗಿ ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಲ್ವಾ?
ನಿಜ ರೀ ನಿಮ್ಮ ಮಾತು. ರೀ, ಹೇಗೋ ನೀವು ಯುದ್ಧಕ್ಕೆ ಹೋಗ್ತಾ ಇದ್ದೀರಾ. ಯುದ್ಧಕ್ಕೆ ಹೋಗ್ತಾ ಇರೋ ಈ ನನ್ನ ಗಂಡ ಜಯಶಾಲಿಯಾಗಿ ಬರ್ಲಿ ಅಂತ ನಿಮ್ಮನ್ನ ಸಂತೋಷದಿಂದ ಆರತಿ ಮಾಡಿ ಬೀಳ್ಕೊಡ್ತೀನಿ. ಸ್ವಲ್ಪ ಹೊತ್ತು.
ಯುದ್ಧಕ್ಕೆ ಹೋಗ್ತಾ ಇದ್ದೀರಾ? ಆದ್ರೂ ಒಂದು ಮಾತು.
ಏನು?
ನನ್ನ ಗಂಡ ಯಾವತ್ತು ಯಾವತ್ತು ಜಯಶಾಲಿಯಾಗಿ ಬರ್ತಾರೆ ಅನ್ನೋದು ನನಗೆ ಗೊತ್ತು. ಆದ್ರೂ ರೀ, ಜಾಗ್ರತೆ.
ಜಾಗ್ರತೆ ಸುಮತಿ, ಯುದ್ಧ ಅಂದಮೇಲೆ ಸೋಲು ಗೆಲುವು, ಸಾವು ನೋವು ಎಲ್ಲ ಇರೋದೆ. ಆದ್ರೆ ಈ ಬಾರಿ ಚೀಫ್ ಕಮಾಂಡರ್ ಆಗಿ ಹೋಗ್ತಾ ಇರೋದು ಯಾರು ಗೊತ್ತಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶಾದ್ಯಂತ ಕಿಚ್ಚು ಹಚ್ಚಿದ ಹಲಗಲಿ ಬೇಡೂರಿಂದ ಹೊಂಡಂತ ಹುಲಿ ನಾನು. ಈ ಹಲಗಲಿ ಬೇಡರ ಮಣ್ಣಲ್ಲಿ ಹುಟ್ಟಿದ ಹುಲಿ ಪಾಕಿಸ್ತಾನಿಗಳ ಅಟ್ಟಹಾಸವನ್ನ ಮೆಟ್ಟಿ ಬರ್ತಾನೆ. ಇದು ಸತ್ಯ ಸುಮತಿ. ನಾನು ಗೆದ್ದು ತ್ರಿವರ್ಣ ಧ್ವಜನ ಎತ್ತಿ ಹಿಡಿತೀನಿ. ಸತ್ತು ಹುತಾತ್ಮ ಆದ್ರೆ ರಾಷ್ಟ್ರಧ್ವಜನ ಈ ಪಾರ್ಥಿವ ಶರೀರದ ಮೇಲೆ ಹೊತ್ತು ತರ್ತೀನಿ. ಒಂದು ಮಾತು ಸತ್ಯ, ಈ ಪುಣ್ಯಭೂಮಿ ಮಣ್ಣಿನೊಳಗೆ, ಈ ಪುಣ್ಯಭೂಮಿ ಮಣ್ಣಿಗೆ ಹುಟ್ಟಿರ್ತಕ್ಕಂಥ ಈ ಹಲಗಲಿಯ ಹುಲಿ ಈ ಹಲಗಲಿಗೆ ಇಂಡಿಯನ್ ಫ್ಲಾಗ್ ಬರೋದಂತೂ ಸತ್ಯ. ಜೈ ಹಿಂದ್!
ಜೈ ಹಿಂದ್!
ಜೈ ಹಿಂದ್!
ಏಯ್, ನಿನ್ನ ಅಂಗ ಸೌಂದರ್ಯವನ್ನು ಎಷ್ಟು ನಾನು ವರ್ಣಿಸಲು ಕಡಿಮೆ ಚಿನ್ನ. ಕೆಂಗುಲಾಬಿಯಂತೆ ಕಂಗೊಳಿಸುವ ನಿನ್ನ ಕೆಂದುಟಿ, ಮುಂಗುರುಳಿನ ತುಂಬಿ ನಗುತ್ತಿರುವ ನಿನ್ನ ಕೇಶರಾಶಿ, ವಾವ್! ಪರ್ವತದ ನೆತ್ತೆಯ ತುದಿಯಿಂದ ಹರಿತಿರುವ ಜರಿಯಂತೆ ನಿನ್ನ ಬಳುಕುವ ಸೊಂಟ, ವಾಹ್! ಮಂದವಾದ ಮಂದವಾದ ಇಬ್ಬನಿಯಲ್ಲಿ ಬೆಳಗುವ ಸೂರ್ಯನಂತೆ ಕಾಣುವ ನಿನ್ನ ಮೈಕಾಂತಿಯನ್ನು ನೋಡಿ ನನ್ನ ಕಣ್ಣ ರೆಪ್ಪೆಗಳನ್ನು ನಿನ್ನ ಬಿಗಿದಪ್ಪಿ ಮುದ್ದಿಡಬೇಕೆನ್ನಿಸುತ್ತದೆ ಚಿನ್ನ.
ನೀನಿಡುವ ಹೆಜ್ಜೆಯ ನಾದಕ್ಕೆ ನನ್ನೆದೆಯ ಬಾಗಿಲು ತೆಗೆದುಕೊಳ್ಳುತ್ತೆ, ನೀನು ನನ್ನವಳಾಗಬೇಕೆಂದು. ನಿನ್ನ ಬಳುಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನಿಸುತ್ತೆ ಈ ರಸತುಟಿಗಳಿಂದ ಚಿನ್ನ.
ಗಗನದ ನಕ್ಷತ್ರಗಳನ್ನೇ ಶಬ್ದಗಳನ್ನಾಗಿ ಮಾಡಿಕೊಂಡು, ಮುಗಿಲೆನ್ನೇ ಹಾಡಿಯನ್ನಾಗಿ ಮಾಡಿ, ಕಲ್ಪನೆಯ ಲೋಕದಲ್ಲಿ ಮುಳುಗಿ, ಬಗೆ ಬಗೆಯ ಹೂಗಳನ್ನ ಕೂಡಿಸಿ, ತರತರದ ಕಥೆಗಳನ್ನ ಸೃಷ್ಟಿಸುವ ಮಾಂತ್ರಿಕನೆಂದರೆ ಕವಿ. ಆ ಕವಿಯ ರೀತಿ ಕಲ್ಪನೆಯ ಲೋಕದಲ್ಲಿ ಮುಳುಗಿ ನಾವಿಬ್ಬರು ಪ್ರೀತಿ ಪ್ರೇಮ ಅಂತ ಎಷ್ಟು ದಿನ ಬೆಳ್ಳಕ್ಕಿ ಪಕ್ಷಿಗಳಂತೆ ಬಾನಂಗಳದಲ್ಲಿ ನಲಿದಾಡೋದು?
ಯಾಕೆ ವಿಚಾರ ಮಾಡ್ತೀಯ? ಊರ್ ಬಿಟ್ಟು ಲಾಂಗ್ ಡ್ರೈವ್ ಬಂದಿದೀವಿ. ಇವತ್ತು ಡಾಮ್ ಡೂಮ್ ಅಂತ ರಿಜಿಸ್ಟರ್ ಮದುವೆ ಮಾಡಿಕೊಂಡು ಲಾಜಿನಲ್ಲಿ ಪ್ರಥಮ ರಾತ್ರಿ ಮುಗಿಸ್ಕೊಂಡು ಹೋಗೋಣಂತ, ಏನಂತೀಯ?
Okay darling, come on, let's go.